ಕರ್ನಾಟಕ ಸಮತಾ ಸೈನಿಕರ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ನಿವೃತ್ತಿ ವೇತನ ನೀಡಲೇಬೇಕು,
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ನಿವೃತ್ತಿ ವೇತನ ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಅರೆಕಾಲಿಕ ಶಿಕ್ಷಕರ ಹೋರಾಟಕ್ಕೆ ಬರಲಿ ಬರಲಿ.
ಶಿಕ್ಷಣ ಮಂತ್ರಿ ಬರಲಿ, ಶಿಕ್ಷಣ ಮಂತ್ರಿ ಬರಲಿ.
ಶಿಕ್ಷಕರ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಶಿಕ್ಷಕರ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಶಿಕ್ಷಕರ ವಿರೋಧಿ ಶಿಕ್ಷಣ ಇಲಾಖೆಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಕರ್ನಾಟಕ ಸಮುದಾಯ
ಆಫೀಸರ್ಗಳನ್ನ ತಯಾರು ಮಾಡ್ತಕ್ಕಂಥ ಪ್ರಾಥಮಿಕ ಶಿಕ್ಷಣ ಶಿಕ್ಷಕರಿಗೆ ಮುಂದಿನ ಪೀಳಿಗೆಗೆ ಅವರು ಮಾರ್ಗದರ್ಶಕರು ಆಗಿದ್ರೂ ಸಹ ಎಲ್ಲ ಕಲ್ತವರು ಕೊನೆಗೆ ಕಿತ್ಲೆ ಹಣ್ಣು ಹಣ್ಣಾಗಿದ್ರೆ ಮಾತ್ರ ಅದನ್ನ ನೋಡ್ಲಿಕ್ಕೆ ಮತ್ತೆ ಅದಕ್ಕೊಂದು ಮಹತ್ವ ಇರ್ತದೆ. ಅದನ್ನ ಸಿಪ್ಪೆ ತೆಗೆದು ಬಿಡಿಸಾದ್ಮೇಲೆ ಹೀಗಾಗತ್ತೆ. ಇಲ್ಲ, ಗುರುಗಳು ಅಂದ್ರೆ ಅದಕ್ಕೆ ಹಿಂದೆ ಅದರದೇ ಆದಂತ ಒಂದು ಸ್ಥಾನಮಾನ ಇತ್ತು. ಇವತ್ತು ಮೇಷ ಏ ಬಿಡ್ರಿ.
ಯಾತಕ್ಕಾಗಿ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ರಕ್ತವನ್ನ ಚೆಲ್ಲುತ್ತೇವೆ, ಪಡೆಯುತ್ತೇವೆ. ರಕ್ತವನ್ನ ಚೆಲ್ಲುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ಕರ್ನಾಟಕ ಸಮತಾ ಸೈನಿಕ ದಳದ ಹೋರಾಟಕ್ಕೆ, ಕರ್ನಾಟಕ ಸಮಕ್ಕೆ ಜಿಂದಾಬಾದ್, ಜಿಂದಾಬಾದ್,
ನ್ಯಾಯ ಬೇಕು, ನ್ಯಾಯ ಬೇಕು. ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಕರ್ನಾಟಕ ಸಮತಾ ಸೈನಿಕ ದಳದ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಅರೆಕಾಲಿಕ ಶಿಕ್ಷಕರ ವೇತನ ಸಿಗಲೇಬೇಕು,
ಜಯವಾಗಲಿ. ಸಿಗಲೇಬೇಕು, ಸಿಗಲೇಬೇಕು.
ನಿವೃತ್ತಿ ವೇತನ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಸೇವಾ ಸೌಲಭ್ಯಗಳು ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಶಿಕ್ಷಕರ ವಿರೋಧಿ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಶಿಕ್ಷಕರ ವಿರೋಧಿ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಶಿಕ್ಷಕರ ವಿರೋಧಿ ಶಿಕ್ಷಣ ಇಲಾಖೆ.
ಶಿಕ್ಷಣ ಇಲಾಖೆಯಲ್ಲಿ ಎಂಬತ್ತೆಂಟನೇ ಇಸ್ವಿಯಿಂದ ಅರೆಕಾಲಿಕ ಶಿಕ್ಷಕರಾಗಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಐದುನೂರ ಮೂವತ್ತಾರು ಜನ ಶಿಕ್ಷಕರು ಪೂರ್ಣಾವಧಿ ಸೇವೆ ಸಲ್ಲಿಸಿ ಎರಡು ಸಾವಿರದ ಐದರಲ್ಲಿ ಮಾನ್ಯ ಕುಮಾರಸ್ವಾಮಿ ಎರಡು ಸಾವಿರದ ಏಳರಲ್ಲಿ ಹದಿಮೂರು ತಿಂಗಳ ನಂತರ ಈ ಆದೇಶ ಜಾರಿಯಾಗಿದೆ. ಆದ್ದರಿಂದ ಹೊಸ ಪೆನ್ಷನ್ ಪಾಲಿಸಿ ಬಂದಿದ್ದಾದ್ಮೇಲೆ ಎನ್ ಪಿ ಎಸ್ ಅದಕ್ಕೆ ಅಡಾಪ್ಟ್ ಆಗದೆ, ಅದರ ಕಾರಣ ಅದರ ಪರಿಣಾಮವಾಗಿ ಇಷ್ಟು ಜನ ಶಿಕ್ಷಕರಿಗೆ ನಿವೃತ್ತಿ ವೇತನ ಇಲ್ಲದೆ, ಯಾವುದೇ ಸೇವಾ ಸೌಲಭ್ಯಗಳಿಲ್ಲದೆ ವಂಚಿಸಿ ರಾಜ್ಯ ಸರ್ಕಾರ ಘೋರವಾಗಿರ್ತಕ್ಕಂಥ ಅನ್ಯಾಯವನ್ನು ಈ ಶಿಕ್ಷಕರಿಗೆ ಮಾಡಿದೆ. ಇದನ್ನು ಪ್ರತಿಭಟಿಸಿ ಕರ್ನಾಟಕ ಸಮತಾ ಸಂಘದಲ್ಲಿ ಇವತ್ತು ಪ್ರತಿಭಟನೆ. ಕೋರ್ಟಿನ ಕೋರ್ಟಿನ ಆದೇಶಗಳು ಬಂದರೂ ಕೂಡ ರಾಜ್ಯ ಸರ್ಕಾರ ಇದು ಇಲಾಖೆ ಯಾವುದೇ ತೀರ್ಮಾನ ಮಾಡಿಲ್ಲ. ಆದ್ದರಿಂದ ಅಂತಿಮ ಹಂತವಾಗಿ ಈ ಹೋರಾಟವನ್ನು ರೂಪಿಸಿದ್ದೇವೆ. ರಾಜ್ಯ ಸರ್ಕಾರ ಕೂಡಲೇ ಈ ಶಿಕ್ಷಕರಿಗೆ ಸೇವಾವಧಿಯನ್ನು ಪರಿಗಣಿಸಿ ಎರಡು ಸಾವಿರದ ಐದರಿಂದ ಅಥವಾ date of entry into service ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಯಿಂದನೂ ಕೂಡ ಪೂರ್ವಾನ್ವಯವಾಗುವಂತೆ ಇವರಿಗೆ ಎಲ್ಲ ಸೇವಾ ಸೌಲಭ್ಯಗಳನ್ನು ನೀಡಲೇಬೇಕು ಅನ್ನೋಂಥ ಒತ್ತಾಯವನ್ನು ನಾನು ರಾಜ್ಯ ಸರ್ಕಾರಕ್ಕೆ ಮಾಡ್ತೇನೆ. ಇಲ್ಲವಾದಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡೆ ಕೈಗೊಳ್ತೇವೆ ಅನ್ನೋಂಥ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಬಿ ಚನ್ನಕೃಷ್ಣಪ್ಪ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಸಮತಾ ಸೈನಿಕ.